Scientific vaastu with Dushyanth ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ವಾಸ್ತು ತಜ್ಞರಾದ ಡಾಕ್ಟರ್ ದುಷ್ಯಂತ್. ಕಾರ್ಯಕ್ರಮಕ್ಕೆ ಸ್ವಾಗತ. ಪಂಚಭೂತಗಳ ಸಮತೋಲನವೇ ವಾಸ್ತು ಅಂತ ಹೇಳ್ತಾರೆ. ವಾಸ್ತುವಿನಲ್ಲಿ ಪ್ರಮುಖವಾಗಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ನೀರಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಸಂಪ್ ನಿಮ್ಮ ಪ್ರಕಾರ ಎಲ್ಲಿರಬೇಕು?
ಮನೆಯ ಈಶಾನ್ಯ ಅಂದರೆ ನಾರ್ತ್ ಈಸ್ಟ್ ಕಾರ್ನರಲ್ಲಿ ನಾವು ನಾಲ್ಕು ಕ್ವಾಡ್ರಂಟ್, ಒಂದು ನಿವೇಶನವನ್ನು ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಮೂಲೆಗಳಾಗಿ ವಿಭಜನೆ ಮಾಡಿದಾಗ ವಾಯು ಮೂಲೆಯಲ್ಲಿ ಸಂಪಿರಬಾರ್ದು, ನೈಋತ್ಯ ಮೂಲೆಯಲ್ಲಿ ಅಂದರೆ ಸೌತ್ ವೆಸ್ಟ್ ಕಾರ್ನರಲ್ಲಿ ಸಂಪಿರಬಾರ್ದು, ಅದೇ ರೀತಿ ಅಗ್ನಿ ಮೂಲೆಯಲ್ಲಿ ಸೌತ್ ಈಸ್ಟ್ ಕಾರ್ನರ್ ಅಲ್ಲೂ ಸಹ ಸಂಪಿರಬಾರ್ದು, ವಾಯು ಮೂಲೆ ಅಂತೇಳಿದ್ರೆ ನಾರ್ತ್ ವೆಸ್ಟು ಅಂದರೆ ಅಲ್ಲೂ ಸಹ ಸಂಪಿರಬಾರ್ದು. ಸೊ ಈಶಾನ್ಯದ ಪರ್ವ್ಯೂವಲ್ಲೇ ಸಂಪು ಇರಬೇಕು.
ಈಶಾನ್ಯವನ್ನು ಹೊರತುಪಡಿಸಿ ಬೇರೆ ದಿಕ್ಕಿನಲ್ಲಿ ಸಂಪ್ ಇದ್ದರೆ ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ?
ಭೂಮಿ ತತ್ವದಲ್ಲಿ ನೀರು ಬಂದಾಗ ಕಫದ ಕಾಯಿಲೆಗಳು ಬರ್ತವೆ. ವಾಯು ತತ್ವದಲ್ಲೂ ಸಹ ನೀವು ನೀರಿನ ಒಂದು ಪ್ರವೇಶ ಅತಿಕ್ರಮ ಆದಾಗ ಅಲ್ಲೂ ಸಹ ಉಸಿರಾಟದ ಸಮಸ್ಯೆಗಳು ಬರುತ್ತೆ. ಅಗ್ನಿಮೂಲೆಯಲ್ಲಿ ನೀರಿನ ಸಂಪಂತ ಬಂದಾಗ ಪಿತ್ತದ ಕಾಯಿಲೆ ಬರುತ್ತೆ. ಇದನ್ನೆಲ್ಲ ಹೊರತುಪಡಿಸಿ ಈಶಾನ್ಯದಲ್ಲಿ ಮಾಡಿದಾಗ ಕ್ರಮೇಣವಾಗಿ ಇವೆಲ್ಲ ಇರೋದನ್ನು ಸಮಸ್ಯೆಗಳಿಲ್ಲದೆ ನೀರನ್ನು ಬಳಸೋಕ್ಕೆ ಯೋಗ್ಯವಾಗುತ್ತೆ.
ಸಂಪ್ ಎಲ್ಲಿರಬೇಕಂತ ಹೇಳಿದ್ರಿ, ಓವರ್ ಹೆಡ್ ಟ್ಯಾಂಕ್ ಎಲ್ಲಿರಬೇಕು?
ಅದು ಈಶಾನ್ಯದಲ್ಲಿ ನೀರಿನ ಸಂಪು ಭೂಮಿ ಮಟ್ಟದಿಂದ ಕೆಳಗಿರುತ್ತೆ. ನೀರಿನ ಟ್ಯಾಂಕು ಮನೆಯ ನೈಋತ್ಯ ಭಾಗದಲ್ಲಿ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಸೌತ್ ಮತ್ತು ವೆಸ್ಟ್ ಕಾರ್ನರಲ್ಲಿ ಓವರ್ ಹೆಡ್ ಟ್ಯಾಂಕನ್ನು ಸ್ಥಾಪಿಸುವುದು ಶುಭ.
ಈಗ ಹೆಚ್ಚಾಗಿ ನಾವು ಕೊಳವೆ ಬಾವಿಗಳನ್ನ ನೋಡ್ತೀವಿ, ತೆರೆದ ಬಾವಿಗಳು ಅತಿ ವಿರಳ, ನಗರಗಳಲ್ಲಿ ಇರೋದೇ ಇಲ್ಲ. ಹಾಗಾಗಿ ಬಾವಿಗಳನ್ನ ಮಾಡೋದಾದರೆ ಎಲ್ಲಿ ಮಾಡಬೇಕು?
ನೋಡಿ, ಭೂಮಿ ಮಟ್ಟದಿಂದ ಕೆಳಗೆ ಏನೇ ಒಂದು ಕಂಡೀಷನ್ಸ್ ಇದ್ದರೂ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಭೂಮಿ ಮಟ್ಟದಿಂದ ಕೆಳಗೆ ಬಾವಿ ಇರಬಹುದು, ಬೋರ್ವೆಲ್ ಇರಬಹುದು. ನಾರ್ತ್ ಪೋರ್ಷನ್ ಅಂದರೆ ಉತ್ತರ ಈಶಾನ್ಯ ಭಾಗ, ಉತ್ತರದ ಶುಭ, ನಿಷಿದ್ಧ ಜಾಗ ಅಲ್ಲ, ಉತ್ತರ ಶುಭ ಜಾಗ. ಉತ್ತರ ಈಶಾನ್ಯದಲ್ಲಿ ಬೋರ್ವೆಲ್ಲು ಬಾವಿ ಇರುವಂತೆ ಪೂರ್ವ ಈಶಾನ್ಯ ಮತ್ತು ಪೂರ್ವದ ಶುಭ ಭಾಗ, ಪೂರ್ವದ ಈಶಾನ್ಯದ ಕಡೆ ಏನು ಬರುತ್ತೆ ಅದೆಲ್ಲ ಶುಭ ಇರೋದ್ರಿಂದ ಈ ಎರಡು ಪೋರ್ಷನಲ್ಲಿ ಭೂಮಿ ಕೆಳಗೆ ನೀರಿನ ಸಂಪು, ಬಾವಿ ಅಥವಾ ಕೊಳವೆ ಬಾವಿ ಇರಬಹುದು.
ಮನೆ ಒಳಗಡೆನೂ ಬಾವಿ ಮಾಡಿರ್ತಾರೆ ಕೆಲವೊಂದು ಕಡೆ. ಮನೆ ಒಳಗೆ ಬಾವಿ ಇರೋದು ಶುಭನ ಅಥವಾ ಅಶುಭನ?
ಮನೆ ಒಳಗೆ ಈಶಾನ್ಯದ ಭಾಗದಲ್ಲಿ ಬಾವಿ, ಬೋರ್ವೆಲ್ ಇದ್ದರೆ ಮತ್ತು ನೀರಿನ ಸಂಪಿದ್ದರೂ ಈಶಾನ್ಯದಲ್ಲಿ ಅಳತೆ ಮಾಡಿದಾಗ ಅದರ ಒಳಗಿದ್ದರೆ ಖಂಡಿತ ಶುಭ.
ಈಶಾನ್ಯದಲ್ಲಿ ನೀರು ಇರಬೇಕು, ಬಾವಿ ಆಗಿರಲಿ, ಕೊಳವೆ ಬಾವಿ ಆಗಿರಲಿ ಅಥವಾ ಸಂಪೆ ಆಗಿರಲಿ. ಮಳೆ ಕೊಯ್ಲು, ಮಳೆ ನೀರನ್ನ ಶೇಖರಣೆ ಮಾಡೋದಾದ್ರೆ ಎಲ್ಲಿ ಮಾಡಬೇಕು?
ಖಂಡಿತ ಅದು ಸಹ ಈಶಾನ್ಯದಲ್ಲೇ ಬರಬೇಕು.
ನೀರು ಅಂದ ತಕ್ಷಣ ಈಶಾನ್ಯನೇ.
ಖಂಡಿತ. ಹಳ್ಳ ಅಂದಿದ ತಕ್ಷಣ ಹ್ಯಾಲೋ, ಭೂಮಿಯಿಂದ ಹಳ್ಳ ಅಂತ ಏನೇ ಒಂದು ವಸ್ತು ಬಂದರೂ ಅದು ಈಶಾನ್ಯಕ್ಕೆ ಸೀಮಿತ.
ಒಂದು ವೇಳೆ ಅಗ್ನಿ ಮೂಲೆಯಲ್ಲಿ ಬಾವಿ ಇದ್ದರೆ ಯಾವ ರೀತಿ ಸಮಸ್ಯೆಗಳಾಗತ್ತೆ?
ಹೆಣ್ಮಕ್ಳು ಸತ್ತೋಗ್ತಾರೆ ಮನೆಯಲ್ಲಿ ಹೆಣ್ಮಕ್ಳು ಉದ್ಧಾರ ಆಗಲ್ಲ. ಮದುವೆ ಆಗಿದ್ದರೂ ಸಹ ಹೆಣ್ಣು ಮಕ್ಕಳು ಸಾಯುವಂಥ ಪರಿಸ್ಥಿತಿ, ಅವರು ಸಾವಿಗೆ ಅದೊಂದು ಕಾರಣ ಆಗುತ್ತೆ. ಮನೆಯಲ್ಲಿ ಏನು ಸ್ಟ್ರೋಕ್ ಕಾಯಿಲೆಗಳು ಶುರು ಆಗುತ್ತೆ. ಬಾವಿ ಅನ್ನೋದು ಬಂತು ಅಂದರೆ ಅಗ್ನಿ ತತ್ವ, ಬೆಂಕಿ ಇರೋ ಜಾಗಕ್ಕೆ ನೀರು ಹುಯ್ತಾ ಇದ್ದೀರ ನೀವು. ಜೀವಕ್ಕೆ ನೀರು ಹುಯ್ದು ಜೀವನ ಬೆಂಕಿಯಿಂದ ಹಾರಿಸಿ ಆತ್ಮನ ತೆಗಿತಾ ಇದ್ದೀರಿ ನಾವು. ಹಾಗಾಗಿ ಇರಬಾರ್ದು.
ನೈಋತ್ಯದಲ್ಲಿ ಬಾವಿ ಇದ್ದರೆ ಯಾವ ರೀತಿ ಸಮಸ್ಯೆಗಳಾಗ್ಬೋದು?
ಭ್ರಷ್ಟಾಚಾರ ಅನ್ನೋದು ನೈಋತ್ಯ ಭಾಗದಲ್ಲಿ ಬೋರ್ವೆಲ್ ಇದರಿಂದ ಆಗುತ್ತೆ. ನೀವು ನೈಋತ್ಯ ಭಾಗದಲ್ಲಿ ಎಲ್ಲೆಲ್ಲಿ ನೀರಿನ ಸಂಪು ನೋಡ್ತೀರಿ ಮತ್ತು ಬೋರ್ವೆಲ್ ನೋಡ್ತೀರಿ, ಅವರ ಮನೆಯಲ್ಲಿ ಆ ವ್ಯವಹಾರದಲ್ಲಿ ಭ್ರಷ್ಟತೆ ಅನ್ನೋದಿರುತ್ತೆ. ಭ್ರಷ್ಟ ಅಧಿಕಾರಿಗಳು ನೈಋತ್ಯ ಭಾಗದಲ್ಲಿ ಬೋರ್ವೆಲ್ಗಳನ್ನು ಹಾಕಿಸಿರ್ತಾರೆ. ಹಾಗಾಗಿ ಭ್ರಷ್ಟತೆ ಅನ್ನೋದು ನಾವು ನೋಡಿದಿರುವಂಥ ದುಷ್ಯಂತ್ ಸೈಂಟಿಫಿಕ್ ವಾಸ್ತುವಿನ ಒಂದು ವಿಜ್ಞಾನದ ರಿಸರ್ಚ್ ಮೇಲೆ ವಾಸ್ತುವಿನ ಒಂದು ಅಧ್ಯಯನ ತೀವ್ರತೆಯಲ್ಲಿ ನೋಡಿದಾಗ ಅದು ಮನೆಯಲ್ಲಿ ಭ್ರಷ್ಟತೆ ಅನ್ನೋದನ್ನು ನೈಋತ್ಯ ಭಾಗದಲ್ಲಿರುವಂಥ ಬೋರ್ವೆಲ್ ಸೃಷ್ಟಿ ಮಾಡುತ್ತೆ. ಆರೋಗ್ಯದ ವಿಚಾರ ಅಂತ ಬಂದಾಗ ಪ್ಯಾರಲಸಿಸ್ ಸ್ಟ್ರೋಕ್, ಪಾರ್ಶ್ವವಾಯು, ಲಕ್ವ ಅನ್ನೋ ಹೊಡೆಯುವಂಥ ಕಾಯಿಲೆಗಳು, ಶೀತ ಸಂಬಂಧದ್ದು ಒಂದು ಅಸ್ತಮ ಇರ್ಬೋದು, ವೀಸಿಂಗ್ ಕಾಯಿಲೆ, ಇವೆಲ್ಲವನ್ನು ಉಸಿರಾಟದ ಥಂಡಿ ಆಗೋದು, ಬಾಡಿ ಶೀತ ಆಗೋದು, ಟ್ರಾನ್ಸಿಲ್ಸ್ ಆಗುವಂಥದ್ದು, ಇವೆಲ್ಲವೂ ಸಹ ನೈಋತ್ಯ ಭಾಗದಲ್ಲಿ ಬೋರ್ವೆಲ್ ಆಗಲಿ, ಬೋರ್ವೆಲ್ಲು, ಕೊಳವೆ ಬಾವಿ ಹಾಗೂ ನೀರಿನ ಒಂದು ಸಂಪು ಹಾಗೂ ಬಾವಿ ಇಂದ ಆಗ್ತಿದೆ. ಹಾಗಾಗಿ ಈ ಅತಿರೇಕ ವ್ಯವಸ್ಥೆಗಳಿಂದ ಅಲ್ಲಿರುವಂಥ ಮನುಷ್ಯನ ಹಿರಿಯರ ಒಂದು ಆರೋಗ್ಯಕ್ಕೆ ಕುತ್ತು ತಂದು ಸಾವು ಸಹ ಆಗುತ್ತೆ. ಹಾಗಾಗಿ ನೈಋತ್ಯ ಭಾಗದಲ್ಲಿ ಈ ಒಂದು ವಿಚಾರಗಳು ಗಮನಿಸಿಕೊಂಡು ನಾವು ಬೋರ್ವೆಲ್ ಹಾಕ್ಬಾರ್ದು. ಭ್ರಷ್ಟತೆ ಅಂದಾಗ ಎಲ್ಲರ ಕಿವಿ ರೈಸ್ ಆಗುತ್ತೆ, ಓ ಭ್ರಷ್ಟಾಚಾರ ನಡೆಯೋದು ನೈಋತ್ಯ ಭಾಗದಲ್ಲಿ. ನೀವು ಯಾರೇ ಮನೆಯಲ್ಲಿ ಹೋಗಿ ನೋಡಿದಾಗ ನೈಋತ್ಯ ಭಾಗದಲ್ಲಿ ಇದ್ದಿದ್ದಾಗ ಅವ್ರ ಮನೆಯಲ್ಲಿ ಪ್ಯಾರಲೈಸಿಸ್ ಸ್ಟ್ರೋಕು ಇರುತ್ತೆ ಮತ್ತು ಭ್ರಷ್ಟತೆ ಸಹ ಕಾಣುತ್ತೆ.
ಬಾವಿನೂ ಸಹ ಆರೋಗ್ಯಕ್ಕೆ, ಅನಾರೋಗ್ಯಕ್ಕೆ, ಭ್ರಷ್ಟಾಚಾರಕ್ಕೆ, ಸಂಪತ್ತಿಗೆ ಎಲ್ಲದಕ್ಕೂ ಕಾರಣ ಆಗುತ್ತೆ.
ಪಂಚಭೂತಗಳನ್ನು ಪಂಚಾಂಗ ಅಂತ ಸೃಷ್ಟಿ ಮಾಡಿದಾಗ ನಿವೇಶನಕ್ಕೆ 4 ದಿಕ್ಕುಗಳು ಬರುತ್ತದೆ. 4 ಬಾಧೆಗಳಾದಂಥ ಭಾಗಗಳು ವಿಭಜನೆ ಆದಾಗ ಮೂಲೆಗಳು ಬರೋದ್ರಿಂದ ಅಲ್ಲಿ 4 ತತ್ವಗಳಲ್ಲಿ ಮಧ್ಯದಲ್ಲಿ ಅಂತರಿಕ್ಷ, ಈಶಾನ್ಯದಲ್ಲಿ ಜಲ ಮತ್ತು ನೈಋತ್ಯದಲ್ಲಿ ಭೂಮಿ, ವಾಯುವ್ಯದಲ್ಲಿ ಗಾಳಿ, ಆಗ್ನೇಯದಲ್ಲಿ ಬೆಂಕಿ ಇರೋದ್ರಿಂದ ತತ್ವಗಳ ಬೇಸಿನ ಮೇಲೆ ಮನುಷ್ಯನ ಅಲ್ಲೇ ನಿಂತು ಅಲ್ಲೇ ಶುಚಿತ್ವ, ಶೌಚತ್ವ, ಊಟ ಮಡಗೋದು, ಮಲಗೋದು, ಪ್ರತಿಯೊಂದು ಚಿಂತನೆ ಇರೋದ್ರಿಂದ ಅಲ್ಲಿನ ಒಂದು ಪಂಚಭೂತಗಳನ್ನು ಸ್ಥಾನ ಪಲ್ಲಟದಿಂದ ಆರೋಗ್ಯ, ಮನಸ್ಸು, ನೆಮ್ಮದಿ ಎಲ್ಲವೂ ಸಹ ನಿಮಗೆ ಕಷ್ಟಗಳನ್ನು ತರುತ್ತದೆ.
ಮನೆಯಲ್ಲಿ ಸೌಂದರ್ಯದ ಜೊತೆಗೆ ಸಕಾರಾತ್ಮಕ ಎನರ್ಜಿಯನ್ನು ತರುತ್ತೆ ಕಾರಂಜಿ ಅನ್ನೋದು ಎಲ್ಲರ ಅಭಿಪ್ರಾಯ. ಹಾಗಾಗಿ ಕಾರಂಜಿನ ಎಲ್ಲಿ ಇಡಬೇಕು?
ಕಾರಂಜಿ ಅನ್ನೋದು ಕೃಷ್ಣರಾಜಸಾಗರ KRSನಲ್ಲಿ ಇದ್ದರೆ ಉತ್ತಮ ಮೇಡಮ್. ಈಗ ನೀವು ಮನೆಯಲ್ಲಿ ಕಾರಂಜಿ ತರುವಂಥ ಅವಶ್ಯಕತೆ ಇಲ್ಲ. ಕಾರಂಜಿಯ ಒಂದು ಚಿಲುಮೆ ನಿಮಗೆ ಒಂದು ವೇಳೆ ನೀವು ಕಾಡಲ್ಲಿ ಹರಿಯುವಂಥ ನೀರಿನ ಬಳಿ ಮನೆಯನ್ನು ಮಾಡಿದಾಗ ಕಾರಂಜಿ ನಿಮ್ಮ ಮನೆ ಮುಂದೆ ಉತ್ತರಕ್ಕಾಗಲಿ ಅಥವಾ ಪೂರ್ವಕ್ಕಾಗಲಿ ಹರಿದು ಹೋಗ್ತಿದ್ರೆ ಶುಭ ಸಂಕೇತ ಆಗುತ್ತೆ. ಕಾರಂಜಿಗೆ ನೀವು ಕರೆಂಟನ್ನು ಬಳಸಿ ನೀವು ಮಾಡೋದ್ರಿಂದ ಅದು ನೋಡಲಿಕ್ಕೆ ಒಂದು ವೈಭವೀಕರಣವಾಗಿರುತ್ತೆ ಹೊರತು ಅದರಲ್ಲಿ ನಾನು ಎಲ್ಲೂ ವಾಸ್ತು ನೋಡಿಲ್ಲ ಮೇಡಮ್. ಹಾಗಾಗಿ ಅದನ್ನು ಬಳಸಬಾರ್ದು. ಕಾರಂಜಿ ನೀವು ಬೇಕೇ ಬೇಕು ಅಂದರೆ ಯಾವುದಾದ್ರು ಡ್ಯಾಮ್ ಬಳಿ ಇರುವಂಥ ಗಾರ್ಡನ್ನ ನೋಡ್ಕೊಂಬಂದರೆ ಆಯಿತು ಮೇಡಮ್.
ಕಾರಂಜಿ ಇಡೋದು ಬೇಡ ಅಂತ ಹೇಳಿದ್ರಿ. ಇವಾಗ ಬೌಲಲ್ಲಿ ನೀರಿಟ್ಟು ಫ್ಲವರ್ ಇಟ್ಟಿರ್ತಾರೆ ಡೆಕೋರೇಷನ್ಗೋಸ್ಕರ, ಇದು ಇಡಬಹುದಾ ಅಥವಾ ಎಲ್ಲಿ ಇಡಬೇಕು?
ನೋಡಿ, ಈಶಾನ್ಯದಲ್ಲಿ ಭೂಮಿ ಮಟ್ಟ ಅಂದರೆ ಭೂಮಿಯಿಂದ 1 ಇಂಚ್ ಕೆಳಗಿದ್ದರೂ ಹಳ್ಳನೇ ಅದು. ಆ ಭೂಮಿ ಮಟ್ಟದಿಂದ ಕೆಳಗೆ ನೀವು ನೀರಿಟ್ಟರೆ ಶುಭ ಅಂತ ಹೇಳಿದರೆ, ಅದೇ ಹೇಳ್ತಾರಲ್ಲ ವಿನಾಶಕಾರಿ ವಿಪರೀತ ಬುದ್ಧಿ ಅಂದಂಗೆ, ಗೊತ್ತಿಲ್ಲದಂತೆ ಮಂಕು ಬಡ್ದಿರುತ್ತೆ ಮನುಷ್ಯನಿಗೆ, ಮದವೇರಿರುತ್ತೆ. ಆ ಮದವೇರಿರೋದ್ರಿಂದ ಮನುಷ್ಯ ಬಟ್ಲಲ್ಲಿ ತಾಮ್ರದ ಒಂದು ಬಟ್ಟಲು, ಮಣ್ಣಿನ ಒಂದು ಮಡಕೆ, ಅದರಲ್ಲಿ ಭೂಮಿ ಮಟ್ಟದಲ್ಲಿ ಈಶಾನ್ಯದ ಭಾಗದಲ್ಲಿ ಭೂಮಿಯಿಂದ ಮೇಲೆ ನೀರಿಡೋದು ಮೂರ್ಖತನ ಮೇಡಮ್. ಭೂಮಿ ಮಟ್ಟದಿಂದ ಕೆಳಗೆ ನೀರಿದ್ದರೆ ಶುಭ ಅದು. ನಿಮಗೆ ಆ ಒಂದು ರೀತಿಯಲ್ಲಿ ಲೆಕ್ಕಾಚಾರ ಬೇಕು ಅಂದರೆ ಈಶಾನ್ಯದಲ್ಲಿ ಉತ್ತರಕ್ಕಾಗಲಿ ಅಥವಾ ಪೂರ್ವಕ್ಕೆ ಒಂದು ದರ್ಪಣವನ್ನು ಹಾಕ್ಕೊಂಡ್ರೆ ಆಯಿತು ಮೇಡಮ್.
ಕಾರಂಜಿ ಬಗ್ಗೆ ಹೇಳಿದ್ರಿ, ಈಜುಕೊಳ ಇರೋದಾದರೆ ಎಲ್ಲಿ ಇರಬೇಕು?
ಈಜುಕೊಳ ಭೂಮಿ ಮಟ್ಟದಿಂದ ಕೆಳಗಿರೋದಾದರೆ ಈಶಾನ್ಯ ಭಾಗದಲ್ಲಿ ಇರ್ಬೋದು. ಭೂಮಿ ಮಟ್ಟ ಅಂದರೆ ನಮ್ಮ ಸಂಪೂರ್ಣ ಪೂರ್ವ ದಿಕ್ಕಿನಲ್ಲಿ ಮತ್ತು ನಮ್ಮ ಸಂಪೂರ್ಣ ಉತ್ತರ ದಿಕ್ಕಿನಲ್ಲಿ, ಪೂರ್ವ ಈಶಾನ್ಯದಲ್ಲಿ ಮತ್ತು ಉತ್ತರ ಈಶಾನ್ಯದಲ್ಲಿ ಭೂಮಿ ಮಟ್ಟದಿಂದ ಕೆಳಗಿರ್ಬೋದು. ಭೂಮಿ ಮಟ್ಟದಿಂದ ಮೇಲೆ ಇರೋದಾದರೆ ನೀವು ಈ ಉಳಿದ ಮೂರು ಮೂಲೆಗಳಲ್ಲಿ ಎಲ್ಲಿಯೂ ಸಹ ಭೂಮಿ ಮಟ್ಟದಿಂದ ಮೇಲೆ ನೀರಿನ ಸೂರ್ಯನು ಸ್ವಿಮ್ಮಿಂಗ್ ಪೂಲ್ ಈಜುಕೊಳವನ್ನು ಮಾಡಿಕೊಳ್ಬೋದು ಮೇಡಮ್.
ಕೆಲವು ಮನೆಗಳಲ್ಲಿ ಎಂಟರ್ ಆದ ತಕ್ಷಣವೇ ವಾಸ್ತುಗೋಸ್ಕರನೇ ಅಂತಲೇ ಮನೆಯಲ್ಲಿ ಡೌನ್ ಮಾಡಿ ನೀರಿನ ಜೊತೆಗೆ ಮೀನಿಟ್ಟಿರ್ತಾರೆ, ಹಾಗೂ ಅಕ್ವೇರಿಯಮಲ್ಲೂ ಮೀನಿಟ್ಟಿರ್ತಾರೆ.
ಹೌದು ಮೇಡಮ್, ಈಶಾನ್ಯದ ಭಾಗದಲ್ಲಿ ಭೂಮಿ ಮಟ್ಟದಿಂದ ಕೆಳಗೆ ನೀರು ಇಡ್ಬೋದು, ಮೀನು ಇಡ್ಬೋದು. ಸೊ ನೀವು ಸ್ಪಷ್ಟವಾಗಿ ಶುಚಿತ್ವವಾಗಿ ನೋಡಿಕೊಂಡು ಕ್ಲೀನಾಗಿ ಇಟ್ಕೊಂಡ್ರೆ ಸಮಸ್ಯೆ ಏನಿರಲ್ಲ. ಇಲ್ಲ ಅಂದರೆ ಸ್ಮೆಲ್ ಬರುತ್ತೆ ಅಷ್ಟೇ. ಅದರಿಂದ ಏನು ವಾಸ್ತು ದೋಷಗಳು ಬರೋದು ಇಲ್ಲ. ಮೀನು ಸಾಯೋದ್ರಿಂದ ಮನೆಯಲ್ಲಿ ವಾಸ್ತು ದೋಷಗಳು ಪರಿಹಾರ ಆಗುತ್ತೆ. ಇಲ್ಲ ಮನೆಯಲ್ಲಿ ಬಂದಂಥ ಕಷ್ಟಗಳು ಮೀನಿನಲ್ಲೇ ಹೊರಟೋಯ್ತಪ್ಪ ದೃಷ್ಟಿಯಾಗಿ ಅಂತ ಹೇಳೋದೆಲ್ಲ ಮೂರ್ಖತನ. ಭೂಮಿ ಮಟ್ಟದಲ್ಲಿ ಕೆಳಗೆ ಮೀನುಗಳನ್ನು ನೀವು ಪ್ರಕೃತಿಗೆ ವಿರುದ್ಧವಾಗಿ ಸಾಕ್ಕೊಂಡು ನಿಮ್ಮ ಒಂದು ಶೋಕ, ಒಂದು ಸಂತೋಷದ ಒಂದು ಅಟ್ರಾಕ್ಷನ್ಗೋಸ್ಕರ ನೀವು ಮಾಡ್ಕೊಳ್ಳೋದ್ರಲ್ಲಿ ವಾಸ್ತುದೇನು ದೋಷ ಇರೋದಿಲ್ಲ. ಅದಕ್ಕೆ ತಕ್ಕಂತೆ ಭೂಮಿ ಮಟ್ಟದಲ್ಲಿದ್ದರೆ ಓಕೆ, ಭೂಮಿ ಮಟ್ಟದಿಂದ ಕೆಳಗೆ ಮೀನನ್ನು ನೀವು ಸಾಕುವುದಾದರೆ ಓಕೆ. ಅದು ಹೈಟಲ್ಲಿ ಮಾಡಿದ್ರೆ ವಿರುದ್ಧವಾಗಿರುತ್ತೆ ಮೇಡಮ್ ಅದು. ಅದರಲ್ಲಿ ವಾಸ್ತುವಿನ ಮೀನಂತ ಏನೂ ಇಲ್ಲ ಮೇಡಮ್, ವಾಸ್ತುವಿನಂಥ ಮೀನು ಅಂತ ಎಲ್ಲೂ ಇಲ್ಲ. ಮೀನುಗಳನ್ನು ಸಾಕೋದೇ ಆದರೆ ಕೆರೆ ಕಟ್ಟೆಗಳಲ್ಲಿ ಮತ್ತು ಚಿಕ್ಕ ಚಿಕ್ಕ ಕೊಳಗಳಲ್ಲಿ ಜಮೀನನ್ನು ತಗೊಂಡು ಸಾಕಿದ್ರೆ ಒಂದು ವ್ಯಾಪಾರನೂ ಆಗುತ್ತೆ, ಅದು ಉಪಯೋಗ ಆಗುತ್ತೆ. ಇದನ್ನು ಸಾಕೋದು ಸುಮ್ಮನೆ ಅದು. ಹಾಗಾಗಿ ಇದು ವಾಸ್ತುಗೂ ಲೆಕ್ಕ ಬರಲ್ಲ. ಇದನ್ನು ನಾವು ಎಲ್ಲೂ ವಾಸ್ತುವಿನಲ್ಲಿ ಎಲ್ಲೂ ವಾಸ್ತುವಿನ ಬುಕ್ಕಿನಲ್ಲಿ ಮೀನನ್ನು ಸಾಕಿ ಅಕ್ವೇರಿಯಮಲ್ಲಿ ಗಾಜಿನಲ್ಲಿ ಮಾಡಿಸಿ ನೀವು ಅಲ್ಲಿಟ್ಟು ಅದಕ್ಕೆ ಒಂದು ಕರೆಂಟ್ ಲೈಟು ಒಂದು ಏರ್ ವ್ಯಾಕ್ಸಿನ್ ಹಾಕಿ ಮಾಡಿ ಅಂತ ಎಲ್ಲೂ ಹೇಳಿಲ್ಲ ಮೇಡಮ್. ವಾಸ್ತು ಫಿಶ್ ಅಂತಲೇ ಇಲ್ಲ ಮೇಡಮ್.
ಜಮೀನಿರ್ಬೋದು ಅಥವಾ ಸೈಟಲ್ಲೇ ಇರ್ಬೋದು, ಒಂದು ಬಾವಿಯನ್ನು ತೆಗೆದಿರ್ತಾರೆ, ಅಲ್ಲಿ ನೀರು ಬಂದಿರೋದಿಲ್ಲ, ಅದನ್ನು ಏನು ಮಾಡಬೇಕು?
ನಿವೇಶನದಲ್ಲಿ ಈಶಾನ್ಯ ಭಾಗದಲ್ಲಿ ಬೋರ್ವೆಲ್ ತೆಗೆದ್ರೆ ಖಂಡಿತ ನೀರು ಬರುತ್ತೆ. ನೀವು ಅದಕ್ಕೆ ಪೂರಕವಾಗಿ ಅದಕ್ಕೆ ಬೇಕಾಗಿರುವಂಥ ಮಳೆ ನೀರು ಕೊಯ್ಲು ಅಥವಾ ಮಳೆ ನೀರು ಹರಿದು ಬಂದರೆ ಆ ಬೋರ್ವೆಲ್ ಸುತ್ತಲೂ ನೀವು ಬೇಕಾಗಿರುವಂಥ ರೀಚಾರ್ಜಿಂಗ್ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡಿಸಿದಲ್ಲಿ ಮಳೆ ನೀರು ಅದರಲ್ಲಿ ಹೋಗಿ ಸಂಪೂರ್ಣ ಕ್ರೋಢೀಕರಣ ಆಗಿ ಜಲ ಕಣ್ಣು ಇಂಪ್ರೂವ್ ಆಗುತ್ತೆ. ವಾಟರ್ ಸೋರ್ಸು, ವಾಟರ್ ಒಂದು ಥಿಂಗ್ಸ್ ಬೆಲ್ಟು ರೈಸ್ ಆಗೋದ್ರಿಂದ ಖಂಡಿತ ನೀರಲ್ಲಿ ಲಾಭ ಆಗಿರುತ್ತೆ. ನಿಮ್ಮ ಭೂಮಿಯಲ್ಲಿ ಈಶಾನ್ಯದಲ್ಲಿ ನಿಮಗೆ ನೀರು ಸಿಗದೇ ಇದ್ದರೂ ಆ ಒಂದು ಹಳ್ಳ ಇದ್ದರೆ ನಿಷಿದ್ಧವಾದದ್ದಲ್ಲ. ಈಶಾನ್ಯ ಭಾಗದಲ್ಲಿ ಹಳ್ಳ ಇದ್ದರೆ ಶುಭ, ನಿಮಗೆ ಭೂಮಿ ತತ್ವ ಅಲ್ಲಿ ಹಗುರ ಆಗಿರೋದ್ರಿಂದ ಶುಭ ಬಂದೇ ಬರುತ್ತೆ. ಆದರೆ ನೀವು ಅದಕ್ಕೆ ವಿರುದ್ಧವಾಗಿ ದಕ್ಷಿಣ ನೈಋತ್ಯ ಅಥವಾ ಪಶ್ಚಿಮ ನೈಋತ್ಯ, ಉತ್ತರ ವಾಯುವ್ಯ ಅಥವಾ ಪೂರ್ವದ ಆಗ್ನೇಯದ ಕಡೆ ಗೇಟನ್ನು ಇಟ್ಟಿರ್ತೀರ. ಆ ಗೇಟ್ಗಳ ಎನರ್ಜಿಯಿಂದ ಈ ನೀರು ಬತ್ತೋಗೋಂಥದ್ದು, ಅಥವಾ ಈ ಬೋರ್ವೆಲ್ ಪಕ್ಕದಲ್ಲೇ ದೊಡ್ಡ ದೊಡ್ಡ ಬೆಟ್ಟಗಳನ್ನು ಅಥವಾ ಈ ಕಡೆ ನಿಮ್ಮ ಕಾಂಪೌಂಡ್ ಹಾಕದೆ ಈ ಥರ ವಸ್ತುಗಳನ್ನು ವಿಭಜನೆ ಮಾಡೋದ್ರಿಂದ ಸ್ಥಾನ ಪಲ್ಲಟದಿಂದ ಈ ಭೂಮಿ ತತ್ವದಲ್ಲಿ ನೀರು ಮತ್ತು ನೀರು ತತ್ವದಲ್ಲಿ ಭೂಮ ಅತಿಕ್ರಮ ಪ್ರವೇಶ ಆಗಿರೋದ್ರಿಂದ ಬೋರ್ವೆಲ್ಲು ಖಾಲಿಯಾಗಿರುತ್ತೆ. ರೀಚಾರ್ಜಿಂಗ್ ಯೂನಿಟ್ನ ತಂದು ನೀವು ಅಲ್ಲಿ ವ್ಯವಸ್ಥೆ ಮಾಡಿದ್ರೆ ನೆಕ್ಸ್ಟ್ ಡೇ ನೀವು ಬೋರ್ವೆಲ್ ಮೋಟ್ರ್ ಬಿಟ್ಟು ನೀರು ಯೂಸ್ ಮಾಡ್ಬೋದು. ಬೋರ್ವೆಲ್ ಅನುಪಯುಕ್ತ ಆಗಿದೆ, ಹಳ್ಳ ಇದೆ, ನೀರು ಸಿಗ್ತಿಲ್ಲ ಅಂದ್ಬಿಟ್ಟು ಅದನ್ನು ಬಿಡಬೇಡಿ, ಮತ್ತೆ ಅದಕ್ಕೆ ಜೀವ ಕೊಡ್ಬೋದು. ಯಾಕಂದರೆ ಅದೇ ಬೋರ್ವೆಲ್ ಶುರು ಮಾಡಿದಾಗ ನೀರು ಸಿಕ್ಕಿದೆ. ಇವತ್ತು ನಿಮ್ಮ ಒಂದು ಮೂರ್ಖತನದಿಂದ ನೀರನ್ನು ಬಗ್ದಿದ್ರೆ ಹೊರತು ನೀರನ್ನು ನೀವು ಅದಕ್ಕೆ ಕೊಡಲಿಲ್ಲ. ಹಾಗಾಗಿ ರೀಚಾರ್ಜಿಂಗ್ ಮಾಡೋದ್ರಿಂದ ಸಂಪೂರ್ಣ ಜಲತತ್ವ 50 ಅಡಿ ಅಂತರದಲ್ಲಿ ನಿಮಗೆ ನೀರು ಸಿಗುವಂಥ ವ್ಯವಸ್ಥೆ ಆಗುತ್ತೆ.
ಬಾವಿ ತೆಗೆಯೋದಕ್ಕೆ ಇಂಥದ್ದೇ ದಿನ ಆಗಬೇಕು ಅಂತ ಉತ್ತಮ ದಿನ ಇದೆಯಾ?
ಖಂಡಿತ ಇಲ್ಲ ಮೇಡಮ್. ಬಾವಿ ತತ್ವಕ್ಕೆ, ಬಾವಿ ತೋಡುವಂಥ ಶಾಸ್ತ್ರಕ್ಕೆ ನೀವು ವಾಸ್ತು ಪ್ರಕಾರ ಈಶಾನ್ಯದಲ್ಲಿ ಮಾಡಿದರೆ ನಿಮಗೆ ಖಂಡಿತ ನೀರು ಸಿಗುತ್ತೆ. ಅದರಲ್ಲಿ ಬಾವಿ ತೋಡೋದ್ರಿಂದ ಆವತ್ತೇ ಅಲ್ಲಿ ನೀರು ಬರುತ್ತೆ, ಅದಕ್ಕೆ ಮುಂಚೆ ನೀರು ಬರೋದು ಶುದ್ಧ ಮೂರ್ಖತನ, ಅದು ಒಂದು ಮೂಢನಂಬಿಕೆಯ ಸಂಕೋಲೆ. ನಿಮಗೆ ವಿಜ್ಞಾನ ಅಂದರೆ ಅಲ್ಲಿ ತತ್ವಗಳು ಯಾವಾಗೂ ಸದಾವಾಗಿರುತ್ತೆ, ಅಲ್ಲಿ ಸಂಚಲನೆ ಆಗಿರುತ್ತೆ. ಹಾಗಾಗಿ ನೋಡುವಾಗ ಒಂದು ಪ್ರಶಸ್ತವಾದ ದಿನ ನೋಡ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದರಲ್ಲಿ ಬ್ರಾಹ್ಮಣರನ್ನು ಕೇಳಿ ನೀವು ಬೋರ್ವೆಲ್ ಅಗೆಯುವಂಥದ್ದು ಅವಶ್ಯಕತೆ ಏನೂ ಇಲ್ಲ ಮೇಡಮ್. ಅವ್ರಿಗೇನು ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ನೀರು ಬರಲಿಕ್ಕೆ ನಿರ್ದಿಷ್ಟವಾದ ಸ್ಥಳವಿದೆ ಹೊರತು ನಿರ್ದಿಷ್ಟವಾದ ದಿನ ಅಂತೂ ಖಂಡಿತ ಇಲ್ಲ ಮೇಡಮ್.
ಇವಾಗ ನೀರಿದೆಯೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೆ ನೂರಾರು ವಿಧಾನಗಳಿದೆ. ತೆಂಗಿನಕಾಯಿ ಇರ್ಬೋದು ಅಥವಾ ಬೇರೆ ಬೇರೆ ಶಾಸ್ತ್ರ, ಒಂದೊಂದು ಕಡೆ ಕುರಿ ಸಮೇತ ತೊಗೊಂಡೋಗಿ ಹಾಕಿ ಇಡ್ತಾರೆ.
ಅಥವಾ ಸೆನ್ಸಾರ್ ಇಡ್ತಾರೆ. ಇದರಲ್ಲಿ ಯಾವುದು ಸೂಕ್ತ, ಯಾವ ರೀತಿ ನೀರಿದೆಯೋ ಇಲ್ವೋ ಅಂತ ಚೆಕ್ ಮಾಡಬೇಕು?
ನೋಡಿ, ಎಕ್ವಿಪ್ಮೆಂಟ್ಸ್ ಬಳಸುವಂಥ ವ್ಯಕ್ತಿಗಳು ವಾಸ್ತು ಬಗ್ಗೆ ಕಿಂಚಿತ್ತು ಅವರು ಇಂಟ್ರೆಸ್ಟು ಕೊಡ್ತಾರೋ ಇಲ್ಲೋ ಅನ್ನೋದು ನನಗೆ ಮಾಹಿತಿ ಇಲ್ಲ. ವಾಸ್ತುನ ಅರಿತುಕೊಂಡಿರುವಂಥ ವ್ಯಕ್ತಿ ಮತ್ತು ಎಕ್ವಿಪ್ಮೆಂಟ್ ತಂದಿರುವಂಥ ವ್ಯಕ್ತಿ ಇಬ್ಬರೂ ಡಿಸ್ಕಸ್ ಮಾಡಿ ನಿವೇಶನನ, ಪಂಚಾಂಗನ ಅಥವಾ ಜಮೀನಾಗಿರಲಿ ಮನೆ ಆಗಿರಲಿ ತಗೊಂಡು ಅದರ ಉದ್ದ ಮತ್ತು ಅಗಲನ ವಿಭಜನೆ ಮಾಡಿ ನಂತರ ಅದನ್ನು 4 ಭಾಗಗಳಾಗಿ ವಿಂಗಡಣೆ ಮಾಡಿ ವಾಯುವ್ಯನ ಹೊರತುಪಡಿಸಿ, ಆಗ್ನೇಯನ ಹೊರತುಪಡಿಸಿ, ನೈಋತ್ಯನ ಹೊರತುಪಡಿಸಿ ಈಶಾನ್ಯದಲ್ಲಿ ಪ್ರೈಮ್ ಲೊಕೇಶನಲ್ಲಿ ಅದುವಂಥ ಜಾಗದಲ್ಲಿ A to Z ಪಾಯಿಂಟ್ಗಳನ್ನು ಹುಡುಕಿ ನೀರನ್ನು ವಾಸ್ತು ಸಲಹೆಗಾರ ಗೈಡೆನ್ಸ್ ಕೊಡುವಂತೆ ಮತ್ತು ವಾಟರ್ ಪಾಯಿಂಟ್ ಮಾರ್ಕ್ ಮಾಡುವಂಥ ವ್ಯಕ್ತಿ ಇಬ್ಬರು ಸೇರಿ ಮಾಡಿದ್ದಲ್ಲಿ ಅದರ ಫಲ ಮತ್ತು ವೈಭವೀಕರಣ, ಅದರ ಸಂಪತ್ತು ಎಲ್ಲವೂ ದ್ವಿಗುಣ ಆಗುತ್ತೆ ಮೇಡಮ್. ಇಬ್ಬರು ಸಿಂಕ್ ಆಗಿ, ವಾಸ್ತು ಸಲಹೆಗಾರ ಸಿಂಕ್ ಆಗಬೇಕು. ಅದೇ ರೀತಿ ವಾಟರ್ ಪಾಯಿಂಟ್ ಮಾರ್ಕ್ ಮಾಡೋರು ವಿವಿಧವಾಗಿ ವಾಟರ್ ಪಾಯಿಂಟ್ ಮಾರ್ಕ್ ಮಾಡ್ತಾರೆ. ಈಗ ವಾಸ್ತು ಪಾಯಿಂಟಲ್ಲಿ ನಾವು ಸರಹದ್ದನ್ನು ಮಾರ್ಕ್ ಮಾಡ್ತೀವಿ, ಈಶಾನ್ಯದ ಭಾಗನ ಗುರುತಿಸಿ ಕೊಡ್ತೇವೆ ನಾವು. ಆ ಗುರುತಿಸಿದಲ್ಲಿ ಕರ್ಣರೇಖೆನ ನಾವು ನಿರ್ಮಾಣ ಮಾಡಿ ಕರ್ಣರೇಖೆನ ಮುಟ್ಟಬೇಡ ಅಂತಲೂ ಹೇಳಿರ್ತೇನೆ. ಸೊ ಇದ್ರ ಒಳಗೆ ಹುಡುಕಬೇಕು ಮೇಡಮ್. ಅದೇ ವಿಜ್ಞಾನ, ಅದುವೇ Dushyanth scientific vastu madam. Borewell ತೆಗೆಯೋದ್ರಿಂದ ಮನೆಗೆ ರಾಶಿ ರಾಶಿ ನೀರು ಒಂದೇ ಅಲ್ಲ, ಮನೆಯಲ್ಲಿ ಯಥೇಚ್ಛವಾಗಿ ಒಂಥರ ಇದನ್ನು ರಿಸಾರ್ಟ್ ಫೀಲ್ ಇರುತ್ತೆ ಮೇಡಮ್. ನಿಮಗೆ ಎಂಟರ್ಟೈನ್ಮೆಂಟ್ ಬ್ಯೂರೋನೇ ಇರುತ್ತೆ, ಎಲ್ಲ ವೈಭೋಗಗಳು, ಎಲ್ಲ ಸಂಪತ್ತುಗಳು ಅಲ್ಲಿಂದ ಬರುತ್ತೆ ಮೇಡಮ್. ಹಾಗಾಗಿ ಒಂದು ಬೋರ್ವೆಲ್ ಪಾಯಿಂಟಿಂದ ವಾಸ್ತುವಿನ ಒಂದು ವಿಚಾರನೂ ತಗೊಬೇಕು, ವಾಟ್ರ್ ಪಾಯಿಂಟನ್ನು ಮಾರ್ಕ್ ಮಾಡೋರು ತೆಗೆದು ಡಿಸೈಡ್ ಮಾಡಿದ ನಂತರ ಪಾಯಿಂಟನ್ನು ಸರಿಯಾಗಿ ನೀವು ಕಲ್ಲು ಹೊಡೆದು ಮಾರ್ಕ್ ಮಾಡಿಟ್ಟ ಮೇಲೆ ಬೋರ್ವೆಲ್ ಲಾರಿ ತಂದಿದ್ದನ್ನು ತೆಗೆದು ಮಾಡಿದ್ದಲ್ಲಿ ನೀರಿನ ಜೊತೆ ಅಷ್ಟೈಶ್ವರ್ಯಗಳು ಬರುತ್ತೆ ಮೇಡಮ್.
ವಾಟರ್ ಪಾಯಿಂಟ್ ಸಹ ಅಷ್ಟೈಶ್ವರ್ಯವನ್ನು ನಿಗದಿಪಡಿಸುತ್ತೆ.
ವಾಟರ್ ಪಾಯಿಂಟೇ ಮೇಡಮ್, ಜೀವತತ್ವಗಳನ್ನ ತರದೇ ಅದು. ಹಾಗಾಗಿ ಅದರಿಂದ ಯೋಗಗಳೇ ಜಾಸ್ತಿ. ಸೊ ಅದರ ಒಂದು ವಿಶೇಷತೆಯಲ್ಲಿ ವಾಟರ್ ಪಾಯಿಂಟು ಖಂಡಿತ ಜೀವ ತರೋದ್ರಿಂದ ನಮಗೆ ವಾಟರ್ ವಿಶೇಷತೆ ಇದೆ. ವಾಸ್ತು ಪ್ರಕಾರ ವಾಟರನ್ನು ಈಶಾನ್ಯದಲ್ಲಿ ಹಾಕಿದ್ರೆ ಲೈಫ್ ಲಾಂಗು ನೆಮ್ಮದಿಯಾಗಿರ್ತಾರೆ, ನೀರು ಸದಾಕಾಲ ಇರುತ್ತೆ, ಮನೇಲಿ ಜೀವ ಇರುತ್ತೆ ಮೇಡಮ್. ಮತ್ತು ಜೀವರಾಶಿಗಳ ಒಂದು ವಿಶೇಷತೆಯೇ ಜೀವಗಳು ಬಂದಿರೋದು ಜಲಗಳಿಂದಿರೋದ್ರಿಂದ ಅದನ್ನು ನೀವು ನಾರ್ತ್ ಈಸ್ಟ್ ಕಾರ್ನರಿಂದಲೇ ಮಾಡಬೇಕು. ಇದನ್ನು ಹೊರತುಪಡಿಸಿ ಇನ್ನೆಲ್ಲೇ ಮಾಡಿದ್ರೂ ನಿಮಗೆ ಏರುಪೇರುಗಳು ಖಂಡಿತ ಆಗುತ್ತೆ. ನಾನು ಆವಾಗಲೇ ತಿಳಿಸಿದಂತೆ ಅಗ್ನಿಮೂಲೆ ಆದರೆ ಹೆಣ್ಮಕ್ಳು ಆರೋಗ್ಯ ಹಾಳಾಗುತ್ತೆ ಮತ್ತು ಅವರು ಜೀವನೇ ಕಳ್ಕೊಳೋ ಥರ ಇರುತ್ತೆ. ವಾಯುಮೂಲೆಯಲ್ಲಿ ಬೋರ್ವೆಲ್ ಬಂದರೆ ಮನೆಯಲ್ಲಿ ಗಂಡು ಹುಡುಗರಿಗೆ ವ್ಯಾಪಾರನೂ ಸರಿ ಇರಲ್ಲ, ಅವ್ರ ಬಿಸ್ನೆಸ್ ಎಲ್ಲ ಕೊಲ್ಯಾಪ್ಸ್ ಆಗಿ ಅವರೂ ಕೊಲ್ಯಾಪ್ಸ್ ಆಗುವಂಥ ಪರಿಸ್ಥಿತಿ ನಾರ್ತ್ ವೆಸ್ಟ್ ಕಾರ್ನರಿಂದ ಬರುತ್ತೆ ಮೇಡಮ್.
ನೈಋತ್ಯದಲ್ಲಿ ಭ್ರಷ್ಟತೆ ಬರುತ್ತೆ, ಅಗ್ನಿಯಲ್ಲಿ ಹೆಣ್ಣು ಮಕ್ಕಳ ಒಂದು ಪ್ರಾಣ ಒಂದು ಸಮಸ್ಯೆ ಆಗುತ್ತೆ, ವಾಯುಮೂಲೆಯಲ್ಲಿ ಗಂಡು ಮಕ್ಕಳ ಸಮಸ್ಯೆ ಆಗುತ್ತೆ ಮೇಡಮ್. ಈ ಮೂರಿಂದ ಬೇಡ ಮೇಡಮ್. ಜೀವಗಳು ಕಳ್ಕೊಂಡು ಭ್ರಷ್ಟತೆ ಮಾಡಿಕೊಂಡು ಮರ್ಯಾದೆ ಕಳ್ಕೊಂಡು ಮಾಡೋ ಬದಲು ಈಶಾನ್ಯದಲ್ಲಿ ಮಾನವಾಗಿ ಮನುಷ್ಯನಾಗಿ ಒಂದು ಜವಾಬ್ದಾರಿಯಿಂದ ಬದುಕನ್ನು ಸಾಗಿಸೋದು, ಒಂದು ಗೆಲುವಿನ ಕಡೆ ಮಾಡೋದೇ ನಿಜವಾದ ವಾಸ್ತುವಿಜ್ಞಾನ. ಅದುವೇ ವಾಸ್ತುವಿನ ಒಂದು ದರ್ಪಣ ಅಂತ ಹೇಳ್ಬೋದು ಮೇಡಮ್. ಅದನ್ನು ಹೊರತುಪಡಿಸಿ ಇನ್ನೆಲ್ಲೂ ನಾವು ಬೋರ್ವೆಲ್ಗಳನ್ನು ಹಾಕಬಾರ್ದು ಮೇಡಮ್.
ಈಶಾನ್ಯ ಅಂದ್ರೆ ಜಲತತ್ವ, ನೀರಿನ ಬಾವಿಗಳಿರ್ಬೋದು, ಸಂಪ್ ಏನೇ ಇದ್ರೂ ಈಶಾನ್ಯದಲ್ಲೇ ಇರಬೇಕು ಅಂತ ಹೇಳಿದ್ರಿ. ಈಶಾನ್ಯವನ್ನು ಹೊರತುಪಡಿಸಿ ಬೇರೆ ಕಡೆ ಇಡೋದಾದರೆ ಎಲ್ಲಿರಬೇಕು?
ಮೇಡಮ್, ಬೇರೆ ಕಡೆ ಅಂತಂದರೆ ಗೌರ್ಮೆಂಟು, ಮುನ್ಸಿಪಾಲ್ಟಿ, ಈಗ ನಿಮ್ಮದೆಲ್ಲ ಭಾರತದವರು ಮಾಡಿದಾರೆ ಗಂಗಾ ಜಲ ಅನ್ನೋದೇನಿದೆ, ಅಲ್ಲಿಂದ ನಿಮ್ಮ ಮನೆಗೆ ಈಶಾನ್ಯದಲ್ಲಿ ನಿಮಗೆ ನೀರು ಸಿಗಲಿಲ್ಲ ಅಂತೇಳಿದ್ರೆ ದೊಡ್ಡದಾಗಿ ಒಂದು ನೀರಿನ ಸಂಪ್ ಮಾಡಿಕೊಂಡು ರೀಚಾರ್ಜಿಂಗ್ ಯೂನಿಟ್ ಕೊಳವೆದೊಂದು ಏನು ಮಳೆ ನೀರು ಕೊಯ್ಲುದೊಂದು ಮಾಡಿಕೊಂಡು ಎರಡರಲ್ಲೂ ಮಳೆ ನೀರನ್ನು ಸ್ವಲ್ಪ ಶೇಖರಣೆ ಮಾಡ್ಕೊಳ್ಳಿ ಮತ್ತು ಸರ್ಕಾರದಿಂದ ಬರುವಂಥ ನೀರನ್ನು ಬಳಸ್ಕೊಳ್ಳಿ. ಬೋರ್ವೆಲ್ನ ಈಶಾನ್ಯದಲ್ಲಿ ನೀರು ಸಿಕ್ಕಿಲ್ಲ ಅಂದರೆ ವರಿನೇ ಮಾಡಬೇಡಿ, ನಿಮ್ಮ ಹಣೆ ಬರದಲ್ಲಿ ಬೋರ್ವೆಲ್ ಇಲ್ಲ ಅಂದ್ಕೊಂಡು ಸಂಪನ್ನು ಮಾಡಿಕೊಂಡು ನೀರು ತುಂಬಿಸ್ಕೊಳ್ಳಿ ಮೇಡಮ್.
ಸೆಕೆಂಡ್ ಆಪ್ಷನ್ ಅಂತ ಏನೂ ಇರೋದಿಲ್ಲ
ಮೇಡಮ್? ಬಾಯಲ್ಲಿ ಊಟ ಮಾಡೋದೇ ಫಸ್ಟ್ ಆಪ್ಷನ್ನು, ಅದೇ ಲಾಸ್ಟ್ ಆಪ್ಷನ್ ಮೇಡಮ್. ಬಾಯಿಯಿಂದ ಹೊರತುಪಡಿಸಿ ಇನ್ನೊಂದು ಆಪ್ಷನ್ ಅಂತ ಬಂದಾಗ ಹಾಸ್ಪಿಟಲಲ್ಲಿ ನೀವು ಕೂತಾಗ ಡಾಕ್ಟರು ನಿಮಗೆ ಅದನ್ನು ಪೈಪ್ ಹಾಕಿ ಇನ್ನೊಂದು ಆಪ್ಷನ್ ಕೊಡ್ತಾರೆ. ಆ ಆಪ್ಷನ್ಸು ಬೋರ್ವೆಲ್ಲು ಇಲ್ಲಿ ಬಿಟ್ಟು ಹೊರಗಡೆ ಆಗಿದಾಗ ಆಗುತ್ತೆ ಮೇಡಮ್. ಹಾಗಾಗಿ ಒಂದೇ ಆಪ್ಷನ್ ಇರೋದು ಮೇಡಮ್, ಇದರಲ್ಲಿ ಆಪ್ಷನ್ಸ್ ಎಲ್ಲ ಹುಡ್ಕೋದು ಬೇಡ ಮೇಡಮ್.
ವೀಕ್ಷಕರಿಗೆ @borewell point ಮಾಡಬೇಕು ಅಂತ ಅಂದರೆ ನೀವು ಅವ್ರಿಗೆ ಮಾಡಿಕೊಡ್ತೀರಾ?
ಮೇಡಮ್, ಭಾಳ ಸುಲಭ. ನಿವೇಶನನ 4 ಭಾಗ ಮಾಡೋದು, ವಾಯುಮೂಲೆ ಬೇಡ, ಅಗ್ನಿಮೂಲೆ ಬೇಡ, ಮತ್ತು ನೈಋತ್ಯ ಭಾಗ ಬೇಡ. ಈಶಾನ್ಯದಲ್ಲಿ ಕರ್ಣರೇಖೆನ ಲೈನ್ ಮಾರ್ಕ್ ಮಾಡೋದು. ನಂದು ಎಷ್ಟೊಂದು ರೀಲ್ಸ್ ಇದೆ, ಕಾಮನ್ ಸೆನ್ಸ್ ಮೇಡಮ್, ಅದನ್ನು ಮಾರ್ಕ್ ಮಾಡಿಕೊಂಡ್ರೆ ಬೋರ್ವೆಲ್ ಸಿಗುತ್ತೆ. ಇನ್ನೂ ಕನ್ಸಲ್ಟೇಷನ್ ಬೇಕು ಅಂದರೆ ನಾನು ಕನ್ಸಲ್ಟೇಷನ್ ಕೊಡ್ತೀನಿ. ಅದೇನಿದೆ ಚಾರ್ಜಸ್ಸು ಫೀಸನ್ನೆಲ್ಲ ಅವರು ಕೊಡೋದಾದರೆ ನಾನು ಮಾರ್ಕ್ ಮಾಡಿ ಅವರು ಅಳತೆ ಮಾಡಿ ಕಳಿಸ್ರಿ ಹೇಳ್ತೀನಿ ಮೇಡಮ್.
ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಬಾವಿಯಿಂದಾಗಿ ಭ್ರಷ್ಟಾಚಾರ ಇರ್ಬೋದು, ಅನಾರೋಗ್ಯ ಇರ್ಬೋದು, ನಿರುದ್ಯೋಗ ಹಾಗೂ ಅಪಘಾತಗಳು, ಇವೆಲ್ಲ ರೀತಿಯ ಸಮಸ್ಯೆಗಳು ನಿಮ್ಮನೇಲೂ ಇರ್ಬೋದು. ಹಾಗಾಗಿ ನೀವು ಅದನ್ನು ಮುಂದೆ ಎದುರಿಸಬಾರ್ದು. ಕೆಳಗಿರೋ ನಂಬರ್ಗೆ ಕರೆ ಮಾಡಿ ವಾಸ್ತುವಿಗೆ ಸಂಬಂಧಪಟ್ಟಂತಹ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಬಾವಿಯಿಂದಾಗಿ ಏನೆಲ್ಲ ಸಮಸ್ಯೆಗಳಾಗ್ಬೋದು ಅಂತ. ಭ್ರಷ್ಟಾಚಾರತೆ ಇರ್ಬೋದು, ಹೆಣ್ಣು ಮತ್ತು ಗಂಡು ಮಕ್ಕಳಲ್ಲಿ ಆಗುವಂತಹ ಅನಾರೋಗ್ಯ ಸಮಸ್ಯೆ ಇರ್ಬೋದು,
ಜೀವಗಳು ಹೋಗ್ತವೆ ಮೇಡಮ್, ಹಾಗೆ
ಜೀವಗಳು ಹೋಗುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳಿಗೆ ಬಾವಿಯಿಂದ ಪರಿಹಾರ ನಿಮಗೆ ಸಿಗುತ್ತೆ. ನಿಮ್ಮನೆಯಲ್ಲಿ ಮುಂದಿನ ದಿನಗಳಲ್ಲಿ ಬಾವಿಯನ್ನು ಮಾಡಿಸ್ಬೇಕು ಅಂತಿದ್ರೆ ದುಷ್ಯಂತ್ ಸೈಂಟಿಫಿಕ್ ವಾಸ್ತುವನ್ನು ಕನ್ಸಲ್ಟ್ ಮಾಡಿ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊಂದು ಸಮಸ್ಯೆಗಳು ಬಾವಿಯಿಂದ ಬರುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮನೇಲೂ ಈ ರೀತಿಯ ಸಮಸ್ಯೆಗಳು ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಕೆಳಗಿರೋ ನಂಬರ್ಗೆ ಕರೆ ಮಾಡಿ ದುಷ್ಯಂತ್ ಅವ್ರನ್ನ ಕನ್ಸಲ್ಟ್ ಮಾಡಿ, ನಿಮಗೆ ಪರಿಹಾರ ಕೊಡ್ತಾರೆ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಮಸ್ಕಾರ.